ನಮಸ್ಕಾರ. ಭೂಮಿ ಹುಣ್ಣಿಮೆಯ ವಿಶೇಷ ಧ್ಯಾನ ಶಿಬಿರಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ತುಂಬಾ ಖುಷಿ ಆಗತ್ತೆ ನಿಮ್ಮೆಲ್ಲರನ್ನೂ ಪ್ರತಿ ಹುಣ್ಣಿಮೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಧ್ಯಾನ ಮಾಡಬೇಕು, ಅಂತರ್ಜ್ಞಾನವನ್ನ ಹೆಚ್ಚು ಮಾಡ್ಕೊಳ್ಬೇಕು, ಆರೋಗ್ಯವನ್ನ ನೈಸರ್ಗಿಕವಾದ ರೀತಿಯಲ್ಲಿ ವೃದ್ಧಿಗೊಳಿಸ್ಕೊಳ್ಬೇಕು ಮತ್ತು ಅಂತರ್ಶಕ್ತಿಯಿಂದ ಏನೆಲ್ಲ ಚಮತ್ಕಾರಗಳನ್ನ ನಾವು ಅನುಭವಿಸ್ಬೇಕು ಅದನ್ನ ಇನ್ನೂ ಆಳವಾಗಿ ಅನಾವರಣ ಮಾಡಬೇಕು ಅನ್ನೋ ಸಂಕಲ್ಪ ತಗೊಳ್ಳೋ ನೀವು, ನಿಮ್ಮ ಮನಸ್ಸು ಆಲ್ರೆಡಿ ಯಶಸ್ಸು, ಆರೋಗ್ಯ ಮತ್ತು ನೆಮ್ಮದಿಯ ಪಥದಲ್ಲಿದೆ. ಯಾಕಂದ್ರೆ ಹುಣ್ಣಿಮೆ ಅಮಾವಾಸ್ಯೆಯ ದಿನ ಆತ್ಮೋದ್ಧಾರಕ್ಕೆ ಅಥವಾ ಸೆಲ್ಫ್ ಇಂಟ್ರೋಸ್ಪೆಕ್ಷನ್, ತನ್ನ ಬಗ್ಗೆ ತಾನು ತಿಳ್ಕೊಳ್ಳೋಕೆ ಸಮಯ ತಗೊಳ್ಳೋರು ಜಾಣ್ರು. <laughs> ವೆಲ್, ಇವತ್ತು ತುಂಬಾನೇ ಒಂದು ಡೀಪ್ ಬ್ಯೂಟಿಫುಲ್ ಗೈಡೆಡ್ ಮೆಡಿಟೇಷನ್ ನಿಮ್ಗೋಸ್ಕರ ಹೊತ್ತು ತಂದಿದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಇದು ಭೂಮಿ ಹುಣ್ಣಿಮೆಯ ವಿಶೇಷ. ಆದ್ರಿಂದ ಆ ತಾಯಿ ಎಷ್ಟೆಲ್ಲ ನಮಗೋಸ್ಕರ ಸಹಿಸ್ತಾ ಇದ್ದಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ನನ್ನ ವಿದ್ಯಾರ್ಥಿಗಳಿಗೆ, ಅಮ್ಮನವರು ತಾಯಿ ಜಗನ್ಮಾತೆ ಭೂಮಿ ತಾಯಿಯಾಗಿ ನಮ್ಮ ಎಲ್ಲ ತಪ್ಪುಗಳನ್ನ ಅಥವಾ ಬೇಜವಾಬ್ದಾರಿತನವನ್ನ ಅಥವಾ ಸ್ವಾರ್ಥವನ್ನ ಯಾಕೆ ತಡ್ಕೊಳ್ತಾ ಇದ್ದಾಳೆ? ನಾವು ಉದ್ಧಾರ ಆಗ್ಲಿ, ನಾವು ಖುಷಿಯಾಗಿರ್ಲಿ, ನಾವು ಚೆನ್ನಾಗಿರ್ಲಿ, ಈ ಭೂಮಿ ಅನ್ನೋ ವಿಶ್ವವಿದ್ಯಾಲಯಕ್ಕೆ ನಾವೆಲ್ಲರೂ ಏನು ಬಂದಿದೀವಿ ಕೋಟಿ ಕೋಟಿ ಸಂಖ್ಯೆಯಲ್ಲಿ, ನಾವೆಲ್ಲರೂ ಅದರ ಲಾಭವನ್ನ ಪಡ್ಕೊಳಕ್ ಆಗ್ಲಿ ಅನ್ನುವಂತ ಒಂದು ಕಂಪ್ಯಾಷನ್, ಆ ಕರುಣೆಯಲ್ಲಿ, ಆ ಮಮತೆಯಲ್ಲಿ, ಆ ನಿಷ್ಕಲ್ಮಶವಾದ ಪ್ರೀತಿಯಲ್ಲಿ ಇಷ್ಟೆಲ್ಲ ನಮಗೋಸ್ಕರ ತಡೀತಾ ಇದ್ದಾಳೆ. ಆ ಶಕ್ತಿಯನ್ನ ನಾವು ಉಪಯೋಗಿಸ್ಕೊಂಡು ನಮ್ಮಲ್ಲಿರೋ ನ್ಯೂನ್ಯತೆಯನ್ನ, ಅನಾರೋಗ್ಯವನ್ನ ಹೊರಗಡೆ ಹಾಕೋಕೆ ಈ ಹುಣ್ಣಿಮೆಯ ಒಂದು ಸುಸಂದರ್ಭಕ್ಕಿಂತ ಬೆಟರ್ ಆಪರ್ಚುನಿಟಿ ಇರೋಕೆ ಸಾಧ್ಯನೇ ಇಲ್ಲ. I am super excited to do this meditation with all of you. I am sure you are also equally excited. Yes, ಅದನ್ನು ಶುರು ಮಾಡೋಕ್ಕಿಂತ ಮುಂಚೆ ಎರಡೆರಡು ಸಣ್ಣ ಮಾಹಿತಿ. ನನ್ನ Dr Purvi Jayaraj WhatsApp channel ಇರಬಹುದು ಅಥವಾ ವಾಟ್ಸ್ಆಪ್ ಕಮ್ಯುನಿಟಿ ಇರಬಹುದು. ನೀವು ಸೇರ್ಕೊಂಡ್ರೆ ನಾವು ಮಾಡಿಸುವಂತಹ ಬೇರೆ ಬೇರೆ ಮೆಡಿಟೇಷನ್ ಸೆಷನ್ಸ್ ಇರಬಹುದು, ಬರುವಂತಹ ಕಾರ್ಯಾಗಾರಗಳು, ಪ್ರತಿನಿತ್ಯದ Affirmations ಮತ್ತು ಬೇರೆ ಬೇರೆ ಚಾನೆಲ್ಗಳಲ್ಲಿ ನಾನು ಶೂಟ್ ಮಾಡುವಂತಹ ವಿಡಿಯೋಗಳು ಎಲ್ಲವೂ ನಿಮಗೆ ನಿಮ್ಮ ಮೊಬೈಲಲ್ಲಿ ಲಭ್ಯ ಆಗುತ್ತೆ. ಯಾರು ಗೊತ್ತು ಯಾವ ಆರೋಗ್ಯದ ಸೂತ್ರ, ಯಾವ ಒಂದು ಮ್ಯಾನಿಫೆಸ್ಟೇಷನ್ ಪ್ರಿನ್ಸಿಪಲ್ ಅಥವಾ ಯಾವ Subconscious Mind ಸೀಕ್ರೆಟ್ ಯಾವ ಸಮಯದಲ್ಲಿ ನಿಮ್ಗೆ ಕರೆಕ್ಟ್ ಟೈಮ್ಗೆ ಸಿಂಕ್ ಆಗಿ ಆ ವಿಡಿಯೋ ನಿಮಗೆ ಸಿಗಬಹುದು ಅಂತ ಅಲ್ವಾ? ಆದ್ರಿಂದ ನೀವು ನಮ್ಮ ಚಾನೆಲ್ ಅಥವಾ ನಮ್ಮ ಕಮ್ಯುನಿಟಿಯಲ್ಲಿ ದಯವಿಟ್ಟು ಫಾಲೋ ಮಾಡಿ. ಅಂಡ್ ಎಸ್, ನಮ್ಮ Dr Purvi Jayaraj ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಯೂಟ್ಯೂಬ್ ಚಾನೆಲ್ ನೀವು ನಮ್ಮನ್ನ ಫಾಲೋ ಮಾಡ್ತಾ ಇದ್ದೀರಾ ಅಂತ ನಾನು ನಂಬಿದ್ದೀನಿ. ಅಂಡ್ ಎಸ್, ಇವಾಗ ನಾವು ಇನ್ಸ್ಟಾಗ್ರಾಮ್ ಅಲ್ಲೂ ಇದೀವಿ, ಫೇಸ್ಬುಕ್ ಅಲ್ಲೂ ಇದೀವಿ. ಸೊ ಎಲ್ಲಾ ಕಡೆನೂ ನೀವು ಈ ಮಾಹಿತಿಯನ್ನ ಪಡ್ಕೊಳ್ಬಹುದಾಗಿದೆ.
ಇನ್ನು ಆಲ್ರೆಡಿ ಬ್ಯಾಚ್ 1 ಹೀಲರ್ಸ್ ಕೋರ್ಸ್ ಶುರುವಾಗೋಗಿದೆ. ಬ್ಯಾಚ್ 2 ಇನ ಇನ್ನೇನು ಕೊನೆಯ ಭಾಗದ ರಿಜಿಸ್ಟ್ರೇಷನ್ಸ್ ನಡೀತಾ ಇದೆ. ಆಲ್ರೆಡಿ ತುಂಬಾ ಜನ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ನಿಮಗೂ ಕೂಡ 6 ತಿಂಗಳ ಇಂಟೆನ್ಸ್ ಟ್ರೈನಿಂಗ್ ತಗೊಂಡು Healer ಆಗ್ಬೇಕು, ನಾನು Healer ಆಗಿ ಒಂದು ಕೆರಿಯರ್ ಶುರು ಮಾಡ್ಬೇಕು ಅಂತ ಆಸೆ ಇದ್ರೆ ನಮ್ಮ ಹತ್ರ ಟ್ರೈನಿಂಗ್ ತಗೊಂಡು ನೀವು ಸ್ಟೆಪ್ ಬೈ ಸ್ಟೆಪ್ ಗೈಡೆನ್ಸ್ ಮೂಲಕ ಒಂದು Healing ಸೆಂಟರ್ನ ಒಂದು ವೃತ್ತಿಯಾಗಿ ಅಥವಾ ಒಂದು ದೇಶ ಸೇವೆಯಾಗಿ ಅಥವಾ ಆತ್ಮೋದ್ಧಾರಕ್ಕೆ ಬೇಕಾಗುವಂತ ಲೈಫ್ ಪರ್ಪಸ್ ಆಗಿ ಕಂಡುಹಿಡ್ಕೊಳ್ಬಹುದು ನಿಮಗೆ ಆಸಕ್ತಿ ಇದ್ರೆ. ಇದ್ರ ಬಗ್ಗೆ ಡೀಟೇಲ್ಸ್ ನ ನಾನು ಪ್ರತಿ ಶನಿವಾರ ರಾತ್ರಿ 8:30ಗೆ ಉಚಿತವಾಗಿ ಹೀಲರ್ಸ್ನ ಒಂದು ಕಂಟೆಂಟ್ ಏನೇನಿರುತ್ತೆ ಆ ಸಿಲೆಬಸ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೀವು ಅದನ್ನ ಬೇಕಾದ್ರೆ ಜಾಯಿನ್ ಆಗಬಹುದು. ಇಲ್ಲಾಂದ್ರೆ ನನ್ನ ಹತ್ರ ಒಂದು ಆನ್ಲೈನ್ ಅಥವಾ ಆಫ್ಲೈನ್ ಕನ್ಸಲ್ಟೇಷನ್ ತಗೊಂಡು ನಿಮಗೆ ಆ ಒಂದು ಆಸಕ್ತಿ ಇದ್ರೆ ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಬಹುದಾಗಿದೆ. ಆದಷ್ಟು ಬೇಗ ಇದರ ರಿಜಿಸ್ಟ್ರೇಷನ್ಸ್ ಕ್ಲೋಸ್ ಆಗುತ್ತೆ. ಆದ್ರಿಂದ ಈ ಕೊನೆಯ ಸುವರ್ಣ ಅವಕಾಶವನ್ನ Healer ಆಗುವಂತ ಕನಸನ್ನು ನನಸು ಮಾಡ್ಕೊಳ್ಳೋದ್ರ ಕಡೆ ನೀವು ವರ್ಕ್ ಮಾಡಬಹುದು. ಅಂಡ್ ಈ ಬರುವ ಭಾನುವಾರ ಪೇರೆಂಟಿಂಗ್ ವರ್ಕ್ಶಾಪ್ ಇರುತ್ತೆ. ಈಗ ಸದ್ಯಕ್ಕೆ ಇಷ್ಟೆಲ್ಲ ನಿಮ್ಗೋಸ್ಕರ ಆಫರ್ ಮಾಡ್ತಾ ಇದೀವಿ. ಆದಷ್ಟು ಬೇಗ ಪ್ರಕೃತಿಯ ಶಕ್ತಿ ಮತ್ತು ಸುಪ್ತ ಮನಸ್ಸಿಗೆ ಸಂಬಂಧಪಟ್ಟ ವೆಬಿನಾರ್ನ ಕೂಡ ನಾವು ನಿಮ್ಗೋಸ್ಕರ ತರ್ತಾ ಇದೀವಿ with lot of effort and love. And ಅದರಿಂದ ನೀವು ರಿಪಿಟೇಟಿವ್ ಆಗಿ ಅದನ್ನು ನೋಡಿ ಆಳವಾಗಿ ಅರ್ಥ ಮಾಡಿಕೊಂಡು ಸುಪ್ತ ಮನಸ್ಸು ಮತ್ತು ಪ್ರಕೃತಿಯ ಶಕ್ತಿ, the two main secrets of a peaceful living, ಅದನ್ನು ನೀವು ಪಡ್ಕೊಳ್ಬಹುದಾಗಿದೆ. ಎಸ್, ಬನ್ನಿ ತಡ ಮಾಡದೆ ಈಗ ಭೂಮಿ ಹುಣ್ಣಿಮೆಯ ಮೆಡಿಟೇಷನ್ ಮಾಡೋಣ. ಮತ್ತೊಮ್ಮೆ ಧನ್ಯವಾದಗಳು ನೀವೆಲ್ಲರೂ ಇಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಸೇರಿ ಮನೆ ಮನೆಯಲ್ಲೂ ಧ್ಯಾನ ಮಾಡ್ತಾ ಮನಸ್ಸುಗಳಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡೋಕೆ ಒಂದು ಮಹತ್ತರವಾದ ಹೆಜ್ಜೆಯನ್ನು ಪ್ರತಿ ಹುಣ್ಣಿಮೆಯಲ್ಲಿ ತಗೊಳ್ತಾ ಇರೋದಕ್ಕೆ thank you. ನಮ್ಮ ಟೆಕ್ನಿಕಲ್ ಟೀಮ್ ಅವರಿಗೆ ಮೆಡಿಟೇಷನ್ ಪ್ಲೇ ಮಾಡ್ತಾರೆ. Please go ahead.
ಆರಾಮವಾಗಿ ಕುಳಿತುಕೊಳ್ಳಿ. ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ನಿಮ್ಮ ಸಂಪೂರ್ಣ ಗಮನವನ್ನು ಈಗ ನಿಮ್ಮ ಸಹಜವಾದ ಉಸಿರಾಟದ ಕಡೆಗೆ ವರ್ಗಾಯಿಸಿ. ಆಳವಾದ ಜಾಗೃತವಾದ ಈ ಉಸಿರಾಟದ ಸಹಾಯದಿಂದ ನಿಮ್ಮ ದೇಹವೀಗ ಸಂಪೂರ್ಣವಾಗಿ ಹಗೂರವಾಗಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನಿಧಾನವಾಗಿ ಈಗ ಪೂರ್ಣಚಂದ್ರನ ಪ್ರಕಾಶಮಾನವಾದ ಚಿಕಿತ್ಸಕಾ ಶಕ್ತಿಯ ಬೆಳಕಿನ ಕಡೆಗೆ ನಿಮ್ಮ ಗಮನವನ್ನು ವರ್ಗಾಯಿಸಿ. ಪೂರ್ಣಚಂದ್ರನ ಈ ಚಿಕಿತ್ಸಕಾ ಬೆಳಕು ನಿಧಾನವಾಗಿ ನಿಮ್ಮೆಡೆಗೆ ಹರಿಯುತ್ತಿದ್ದಂತೆ ನಿಮ್ಮ ಮೆದುಳಿನಿಂದ ನಿಮ್ಮ ಇಡೀ ದೇಹವನ್ನು ಆವರಿಸುತ್ತಿದೆ. ನಿಮ್ಮ ದೇಹದ ಅಣು ಅಣುವಿನಲ್ಲೂ ಪೂರ್ಣಚಂದ್ರನ ಪ್ರಕಾಶಮಾನವಾದ ಶಕ್ತಿಯು ಆವರಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ.
ಪೂರ್ಣಚಂದ್ರನ ಈ ಪ್ರಕಾಶಮಾನವಾದ ಚಿಕಿತ್ಸಕ ಬೆಳಕು ನಿಮ್ಮ ಮನಸ್ಸು, ನಿಮ್ಮ ಆಲೋಚನೆಗಳನ್ನೆಲ್ಲವನ್ನೂ ಶಾಂತಗೊಳಿಸಿ ನಿಮ್ಮೊಳಗಿರುವ ಅಂತರ್ಬೆಳಕನ್ನು, ನಿಮ್ಮೊಳಗಿರುವ ಪರಮ ಸತ್ಯವನ್ನು ಇನ್ನೂ ಪ್ರಕಾಶಮಾನವಾಗಿ ಹೊಳೆಯಲು ಸಹಾಯ ಮಾಡುತ್ತಿರುವ ಹಾಗೆ ಭಾವಿಸಿ. ಈ ಬೆಳಕೀಗ ನಿಮ್ಮ ಒಳಗೂ ಹೊರಗೂ ಎಲ್ಲೆಲ್ಲೂ ಸಂಪೂರ್ಣವಾಗಿ ಆವರಿಸಿ ನಿಮ್ಮಲ್ಲಿ ಸುರಕ್ಷತಾ ಭಾವನೆಯನ್ನು ಜಾಗೃತಗೊಳಿಸುತ್ತಿದೆ. ಈಗ ನಿಧಾನವಾಗಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಬೆನ್ಮೂಳೆಯ ತುದಿಗೆ ವರ್ಗಾಯಿಸಿ. ನಿಮ್ಮ ದೇಹದಿಂದ ಬೇರುಗಳು ಹೊರಬರುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಪ್ರಕಾಶಮಾನವಾದ ಬೆಳಕಿನ ರೇಖೆಗಳಂತೆ ಭೂಮಿಯೊಳಗೆ ಆವರಿಸುತ್ತಿರುವ ಈ ಬೆಳಕು ನಿಮ್ಮ ದೇಹದಿಂದ ಭೂಮಿ ತಾಯಿಯ ಮಧ್ಯಭಾಗದವರೆಗೂ ಸಂಚರಿಸುತ್ತಿರುವ ಹಾಗೆ ಭಾವಿಸಿ. ಈ ಬೆಳಕಿನ ಸಂಪರ್ಕದಿಂದ ನಿಮಗೀಗ ಭೂಮಿ ತಾಯಿಯ ಶಾಖವು, ಪ್ರೀತಿಯು, ಹೃದಯದ ಬಡಿತವು ಅನುಭವಕ್ಕೆ ಬರುತ್ತಿರುವ ಹಾಗೆ ಭಾಸವಾಗುತ್ತಿದೆ. ಆಕೆಯ ಶಕ್ತಿ, ಆಕೆಯ ಪ್ರೀತಿ, ಆಕೆಯ ಅನುಕಂಪವು ನಿಮ್ಮನ್ನು, ನಿಮ್ಮ ಶಕ್ತಿಯನ್ನು ಸ್ವಾಗತಿಸುತ್ತಿದೆ. ನಿಧಾನವಾಗಿ ನೀವೀಗ ಭೂಮಿ ತಾಯಿಯಿಂದ ಆಕೆಯ ಚಿಕಿತ್ಸಕ ಶಕ್ತಿಯನ್ನು, ಪ್ರೀತಿಯನ್ನು ನಿಮ್ಮೊಳಗೆ ಆಹ್ವಾನಗೊಳಿಸುತ್ತಿರುವ ಹಾಗೆ ಭಾವಿಸಿಕೊಳ್ಳಿ. ನಿಮ್ಮ ಪಾದಗಳಿಂದ ಮೇಲ್ಭಾಗಕ್ಕೆ ಸಂಚರಿಸುತ್ತಿರುವ ಈ ಬೆಳಕೀಗ ನಿಮ್ಮ ಹೃದಯವನ್ನು ಆವರಿಸುತ್ತಿದೆ. ಹೃದಯದಲ್ಲಿ ನಡೆಯುತ್ತಿರುವ ಈ ಬೆಳಕಿನ ಸುಂದರವಾದ ಸಮಾಗಮವನ್ನು ಕಲ್ಪಿಸಿಕೊಳ್ಳಿ. ಚಂದ್ರನ ಹಾಗೂ ಭೂಮಿ ತಾಯಿಯ ಶಕ್ತಿಯು ಇಲ್ಲಿ ಒಂದಾಗುತ್ತಿದ್ದ ಹಾಗೆ ಪ್ರಕಾಶಮಾನವಾದ ಬೆಳಕೀಗ ಎಲ್ಲೆಡೆಗೂ ನಿಮ್ಮ ಹೃದಯದಿಂದ ಹರಡುತ್ತಿದೆ. ನಿಮ್ಮ ಸಂಪೂರ್ಣ ಗಮನವು ಹೃದಯದತ್ತ ವರ್ಗಾಯಿಸುತ್ತಿದ್ದ ಹಾಗೆ ನಿಧಾನವಾಗಿ ಘೋಷಿಸಿಕೊಳ್ಳಿ, ನಾನೀಗ ನನಗೆ ಸೂಕ್ತವಲ್ಲದನ್ನೆಲ್ಲವನ್ನು ಬಿಡುಗಡೆ ಮಾಡಲು ತಯಾರಿದ್ದೇನೆ.
ಭೂಮಿ ತಾಯಿಯ ಚಂದ್ರನ ಬೆಳಕಿನ ಆಶೀರ್ವಾದದಲ್ಲಿ ನಾನು ನನ್ನೆಲ್ಲ ಅಪ್ರಯೋಜಕ ಅನಾರೋಗ್ಯಕರ ಶಕ್ತಿಯನ್ನು ಬಿಡುಗಡೆ ಮಾಡುತ್ತಿದ್ದೇನೆ ಎಂದು ಸ್ಪಷ್ಟವಾಗಿ ಹೇಳಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತಿರುವ ಆ ನಿಖರವಾದ ವಾಕ್ಯ, ಕಲ್ಪನೆ ಅಥವಾ ಭಾವನೆಯನ್ನು ಸಂಪೂರ್ಣವಾಗಿ ನಂಬಿ. ಈ ಹಳೆಯ ಸಮಂಜಸವಾದ ಅಪ್ರಯೋಜಕವಾದ ಅನಾರೋಗ್ಯದ ಶಕ್ತಿಯನ್ನು ನೀವೀಗ ಕರಿಯ ಮೋಡದಂತೆ ನಿಮ್ಮ ದೇಹದಿಂದ ಹೊರಹಾಕುತ್ತಿರುವ ಹಾಗೆ ಭಾವಿಸಿ. ಈ ನಿಮ್ಮ ನೋವು, ದ್ವಂದ್ವ, ಭಯವೆಲ್ಲವೂ ನಿಮ್ಮ ದೀರ್ಘವಾದ ಉಸಿರಾಟದ ಸಹಾಯದಿಂದ ಹೊರಹೋಗುತ್ತಿದ್ದ ಹಾಗೆ ಭೂಮಿ ತಾಯಿಯು ಅದೆಲ್ಲವನ್ನೂ ಸ್ವೀಕರಿಸುತ್ತಿದ್ದಾಳೆ. ಈ ಎಲ್ಲ ಅನಾರೋಗ್ಯಕರ ಶಕ್ತಿಯನ್ನು ಉಪಯೋಗಕರ ಆರೋಗ್ಯಕರ ತರಂಗಗಳಾಗಿ ಮತ್ತೊಮ್ಮೆ ನಿಮಗೆ ಪ್ರಕೃತಿಗೆ ಹಿಂದಿರುಗಿಸಲು ಮುಂದಾಗಿದ್ದಾಳೆ. ನಿಮ್ಮಿಂದ ದೊಡ್ಡದೊಂದು ಭಾರವು ಇಳಿದ ಹಾಗೆ ನಿಮ್ಮ ದೇಹದೆಲ್ಲೆಡೆ ಹಗೂರತೆ ಅನುಭವಕ್ಕೆ ಬರುತ್ತಿರುವ ಹಾಗೆ ಭಾವಿಸಿಕೊಳ್ಳಿ. ಭೂಮಿ ತಾಯಿಯಿಂದ ಚಿನ್ನದ ಬಣ್ಣವು ಏರುತ್ತಿರುವ ಹಾಗೆ, ಪೂರ್ಣಚಂದ್ರನಿಂದ ಪ್ರಕಾಶಮಾನವಾದ ಬೆಳ್ಳಿಯ ಶಕ್ತಿಯು ಧರೆಗಿಳಿಯುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಆ ಕಲ್ಪನೆಯ ಸಂಭ್ರಮದಲ್ಲಿ, ಆನಂದದಲ್ಲಿ ಕೆಲವು ಕ್ಷಣಗಳ ಕಾಲ ತೇಲಾಡಿ. ಅಂತರ್ಮನಸ್ಸಿನಲ್ಲಿ ನಾನೀಗ ಭೂಮಿ ತಾಯಿಯ ಚಿಕಿತ್ಸಕಾ ಶಕ್ತಿಯನ್ನು, ಪೂರ್ಣಚಂದ್ರನ ಜ್ಞಾನವನ್ನು, ಮಾರ್ಗದರ್ಶನವನ್ನು ಪಡೆಯಲು ಸಿದ್ಧನಿದ್ದೇನೆ. ನಾನು ಸಂಪೂರ್ಣವಾಗಿ ಪ್ರಕೃತಿಯ ಶಕ್ತಿಯೊಂದಿಗೆ ಸೌಹಾರ್ದತೆಯಲ್ಲಿದ್ದೇನೆ. ನಾನು ಪರಿಪೂರ್ಣನಾಗಿದ್ದೇನೆ. ನಾನು ಪ್ರಕೃತಿಯ ಸಂಗೀತದಲ್ಲಿ ಒಂದಾಗಿದ್ದೇನೆ. ನಿಧಾನವಾಗಿ ಈ ಆನಂದದಲ್ಲಿ ನಿಮ್ಮ ಹಸ್ತವನ್ನು ಹೃದಯದ ಮೇಲೆ ಇರಿಸಿ. ಭೂಮಿ ತಾಯಿಯ ಚಂದ್ರನ ಹೃದಯ ಬಡಿತವು ನಿಮ್ಮ ಹೃದಯದಲ್ಲಿ ಒಂದಾಗಿರುವ ಹಾಗೆ ಭಾವಿಸುತ್ತಾ ಆ ಪ್ರಕಾಶಮಾನವಾದ ಬೆಳಕಿಗೆ, ಪ್ರಕೃತಿಗೆ, ಭೂಮಿ ತಾಯಿಗೆ, ಪೂರ್ಣಚಂದ್ರನ ಕೃಪೆಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ.
ನೀವು ಸಿದ್ಧರಿದ್ದಾಗ ಆನಂದದಲ್ಲಿ ಆರಾಮವಾಗಿ ಈ ಧ್ಯಾನಕ್ರಿಯೆಯಿಂದ ಹೊರಬರಲು ಸಿದ್ಧರಾಗಿ ದೀರ್ಘವಾಗಿ ಉಸಿರಾಡುತ್ತಾ ನಿಧಾನವಾಗಿ ನಿಮ್ಮ ಗಮನವೀಗ ನಿಮ್ಮ ಸುತ್ತಲಿರುವ ವಾತಾವರಣದ ಕಡೆಗೆ ವರ್ಗಾಯಿಸುತ್ತಿದ್ದ ಹಾಗೆ, ನಿಮ್ಮ ದೇಹದ ಕಡೆಗೆ ಬರುತ್ತಿದ್ದ ಹಾಗೆ ಕೈಕಾಲು ಬೆರಳುಗಳನ್ನು ನಿಧಾನವಾಗಿ ಅಲಗಾಡಿಸಿ ಮೃದುವಾಗಿ ಕಣ್ಗಳನ್ನು ಬಿಟ್ಟು ಧ್ಯಾನ ಸ್ಥಿತಿಯಿಂದ ಹೊರಬನ್ನಿ. ಈ ಸತ್ಸಂಗದಲ್ಲಿ ಭಾಗವಹಿಸಿದ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಓಂ ತತ್ಸತ್.
ಗೋಪಾಲಂ ಪ್ರಭುಲೀಲಾ ವಿಗ್ರಹ ಗೋಪಾಲಂ ಕುಲಗೋಪಾಲಂ ಗೋಪೀಖೇಲನ ಗೋವರ್ಧನಧೃತ ಲೀಲಾಲಾಲಿತ ಗೋಪಾಲಂ ಗೋಪೀಖೇಲನ ಗೋವರ್ಧನಧೃತ ಲೀಲಾಲಾಲಿತ ಗೋಪಾಲಂ ಗೋಭಿರ್ನಿಗದಿತ ಗೋವರ್ಧನಧೃತ ನಾಮಾನಂ ಬಹುನಾಮಾನಂ ಗೋಪಿರ್ನಿಗದಿತ ಗೋವಿಂದಸ್ಫುಟ ನಾಮಾನಂ ಬಹುನಾಮಾನಂ ಗೋಪೀ ಗೋಚರ ದೂರಂ ಪ್ರಣಮತ ಗೋವಿಂದಂ ಪರಮಾನಂದ ಗೋಪಿ ಗೋಚರ ದೂರಂ ಪ್ರಣಮತ ಗೋವಿಂದಂ ಪರಮಾನಂದಂ. ಗೋಪಿ ಗೋಚರ ದೂರಂ ಪ್ರಣಮತ ಗೋವಿಂದಂ ಪರಮಾನಂದಂ. ಗೋವಿಂದಂ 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 ಗೋಪಿ ಗೋಚರ ದೂರಂ ಪ್ರಣಮತ ಗೋವಿಂದಂ ಪರಮಾನಂದಂ. ಗೋವಿಂದಂ ಗೋವಿಂದಂ ಪರಮಾನಂದಂ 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 ಗೋವಿಂದಂ ಪರಮಾನಂದಂ.